ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ಸಾವು ಅಂದ್ರೇನೆ ಭಯ. ಆ ಸಾವನ್ನೇ ಸವಾಲಾಗಿ ತೆಗೆದುಕೊಂಡಿರುವಂತ ಕ್ರಾಂತಿ ಕಿಡಿ ಅಂತ ಅನಿಸಿಕೊಂಡಿರುವಂತ ಭಗತ್ ಸಿಂಗ್ ರವರ ಜನ್ಮದಿನದ ಶುಭಾಶಯಗಳು. ನೋಡ್ರಿ ಸ್ನೇಹಿತರೆ, ಭಗತ್ ಸಿಂಗ್ ರವರ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀನಿ. ಹತ್ತೊಂಬತ್ ನೂರ ಏಳು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಪಂಜಾಬಿನ ಬಂಗಹಳ್ಳಿ ಎಂಬಲ್ಲಿ ಅಂತ ಜನಿಸ್ತಾರೆ. ತಂದೆ ಕಿಶನ್ ಸಿಂಗ್, ತಾಯಿ ವಿದ್ಯಾವತಿ ಕೌರ್. ಇವರ ಅಜ್ಜ ಅರ್ಜುನ್ ಸಿಂಗ್ ರವರು, ಇವರ ಚಿಕ್ಕಪ್ಪರು ಸ್ವರ್ಣ ಸಿಂಗ್ ಮತ್ತು ಅಜಿತ್ ಸಿಂಗ್ ಅಂತ. ಇವರೂ ಸಹಿತ ಚಿಕ್ಕಪ್ಪಂದಿಯರು ಸಹಿತ ಸ್ವತಂತ್ರದ ಹೋರಾಟಗಾರರಾಗಿರ್ತಾರೆ. ಈ ಚಿಕ್ಕಪ್ಪ ಮತ್ತು ಈ ಅಜಿತ್ ಸಿಂಗ್ ಮತ್ತು ಸ್ವರ್ಣ ಸಿಂಗ್ ರವರನ್ನ ಬ್ರಿಟಿಷರು ಒಂದು ದಿನ ಜೈಲಿಗೆ ಹಾಕಿರುತ್ತಾರೆ. ಈ ಜೈಲಿನಿಂದ ಇವರ ಬಿಡುಗಡೆ ಆಗುವ ಒಂದು ಸಂದರ್ಭದಲ್ಲಿ ಆ ಅವತ್ತಿನ ಒಂದು ದಿನ ಭಗತ್ ಸಿಂಗ್ ರವರು ಹುಟ್ಟುಕೊಳ್ತಾರೆ. ಈ ಕಡೆ ಮನೆಯಲ್ಲಿ ಸಂಭ್ರಮದ ವಿಷಯ, ಸಂತೋಷದ ಒಂದು ವಿಷಯ. ಈ ಕಡೆ ಈ ಚಿಕ್ಕಪ್ಪಂದಿಯವರು ಬರ್ತಿದ್ದಾರೆ, ಈ ಕಡೆ ಮಗ ಮೊಮ್ಮಗ ಜನಿಸಿದಾನೆ ಅಂತ ಅರ್ಜುನ್ ಸಿಂಗ್ ಅಂತ ಖುಷಿ ಇರ್ತಾನೆ. ಈ ನಮ್ಮ ಮನೆಗೆ ಬಂದಿರುವಂತ ಭಾಗ್ಯವಂತ ಈತನಿಗೆ ನಾವು ಭಗತ್ ಅಂತ ಹೆಸರನ್ನ ಇಡೋಣ ಅಂತಂದ ಅರ್ಜುನ್ ಸಿಂಗ್ ರವರು ಭಗತ್ ಸಿಂಗ್ ಅಂತ ಹೆಸರನ್ನ ಇಡ್ತಾರೆ. ಅಂತ ಕ್ರಾಂತಿ ಕಿಡಿಯಾಗಿರುವಂತ ಭಗತ್ ಸಿಂಗ್ ರವರಿಗೆ ನಾವು ಎಷ್ಟು ಹೇಳಿದರೂ ಕಡಿಮೆ.